ಈಗ ಈಗ ಡಿ ಕೆ ಶಿವಕುಮಾರ್ ಅವರು ಅವರಿಗೆ ರಾಜಣ್ಣ ಅವರು ಹೇಳಿರುವಂಥದ್ದು, ನನಗೆ ಶಿಸ್ತನ್ನು ಕಲಿಸ್ಬೇಕಾದ ಅವಶ್ಯಕತೆ ನಿಮ್ಮಿಂದ ಇಲ್ಲ, ಮತ್ತು K P A I C C ಇವರನ್ನು ಇಟ್ಕೊಂಡು ಆಟ ಆಡ್ತಿರೋ ಅವರನ್ನು ಬಳಸ್ತಾ ಇರೋರು ನೀವು ಅಂತ ರಾಜಣ್ಣ ಅವರು ಹೇಳಿದ್ದಾರೆ.
ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಅದನ್ನು ನಾ ಹೇಳಲಿಕ್ಕಾಗಲ್ಲ. ಅದು ಅವರ ಅವರವರ ಹೇಳಿಕೆ, ಪ್ರತಿಯೊಂದು ನಾನು ಅದಕ್ಕೆ ಪ್ರತಿಕ್ರಿಯೆ ನೀಡಲಿಕ್ಕಾಗಲ್ಲ. ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ. ನನಗೆ ಎಷ್ಟು ಮಾಹಿತಿ ಇದೆ ಅಷ್ಟು ಹೇಳ್ತೀನಿ ಅಷ್ಟು.
ಈಗ ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿ ಹೇಳಿಕೆ ಕೊಟ್ಟಿರುವಂಥದ್ದು, ಈಗ ಒಂದು ಕಡೆಯಿಂದ ಸಿ ಎಂ ಚೇಂಜ್ ಆಗಬೇಕು ಅಂತ ಪ್ರಯತ್ನಗಳಂತೂ ನಡೀತಾ ಇತ್ತು. ಈಗ ನಿನ್ನ ಮೊನ್ನೆ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಸಿದ್ದರಾಮಯ್ಯ ಅವರು ನಮ್ಮ ನಾಯಕರು ಕೂಡ, ಅವರೇ ಮುಂದುವರಿತಾರೆ, ನೆಕ್ಸ್ಟ್ ಚುನಾವಣೆಯಲ್ಲಿ ಅವರೇ ಇರಬೇಕು ಅನ್ನೋದು.
ಮತ್ತು ಆದ್ಮೇಲೆ ಮತ್ತೇನು ಚರ್ಚೆ ಅವಶ್ಯಕತೆ ಇಲ್ಲ. ಈಗ ಈಗ ನೀವು ಪ್ರಶ್ನೆ ಕೇಳೋದು ಪ್ರಶ್ನೆ ಬರೋದು ಉದ್ಭವಿಸೋದಲ್ಲ. ಈಗ ಸಿದ್ದರಾಮಯ್ಯವ್ರು ಮುಂದುವರಿಬೇಕಂತ ಅವ್ರು ಹೇಳಿಬಿಟ್ಟ ಮ್ಯಾಗೆ ನಾನು ಅದಕ್ಕೆ ಹೇಳೋದು ಅವಶ್ಯಕತೆ ಇಲ್ಲ, ಅದು ಚರ್ಚೆನೂ ಅನವಶ್ಯಕ
ಈ ಗೃಹಲಕ್ಷ್ಮಿದೆಲ್ಲ ಹಣ ಎಲ್ಲ ಬರ್ತಿಲ್ಲ.
ಆಗುತ್ತೆ. ಟೂ ಮಂತ್ಸ್ ನೀವು ಹೇಳ್ದಂಗೆ ಟೂ ಮಂತ್ಸ್, ಮೊನ್ನೆ ಟೂ ಮಂತ್ಸ್ ಇದೆ, ತ್ರೀ ಮಂತ್ಸ್ ಆಗಿರ್ಬೋದು.
ತ್ರೀ ಮಂತ್ಸ್ ಆಯಿತು.
ಆದರೆ ನಾವು ಯಾವ ಪ್ರತಿ ಸಾರಿನೂ ಎರಡು ತಿಂಗಳು ಮಾತ್ರ ಕೊಡ್ತಾ ಬರ್ತಾಯಿದ್ವಿ. ಸೊ ಪ್ರತಿ ತಿಂಗಳು ಕೊಡಲಿಕ್ಕೆ ಆಗಿಲ್ಲ. ಸೊ ಒಟ್ಟಾರೆ ಕೂಡಿಸಿ ಕೊಡ್ತಾಯಿದ್ದೀವಿ, ನಾವೇನು ನಿಲ್ಲಿಸಿಲ್ಲ. ಟೆಂಪ್ರರಿ ಲೇಟ್ ಆಗಿರ್ಬೋದು, ಪೂರ್ತಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ.
ಈಗ ಸರ್ಕಾರ ದಿವಾಳಿ ಆಗಿದೆ ಅಂತ ಬಿಜೆಪಿ ಅವರು ಹೇಳ್ತಿದ್ದಾರೆ.
ಹೇಳ್ತಾರೆ ಅವರೇನು ಡೇ ಒನ್ನಿಂದ ಹೇಳ್ತಾರೆ. ಮತ್ತು ದಿವಾಳಿ ಮಾಡಿ ಯಾರು ಇಟ್ಟು ಹೋದಾರೆ, ಯಾರು ಹೆಚ್ಚಿಗೆ ಕೆಲಸ ಮಾಡಿ ದುಡ್ಡು ಇಲ್ಲದೆ ಕೆಲಸ ಮಾಡಿದವ್ರು ಯಾರು? ಈಗ ನಾ ಅವರೇ ಅವರೇ ಸ್ಟ್ರೈಕ್ ಮಾಡ್ತಾರೆ, ಬಿಲ್ ಕೊಡಿಸಿ ಬಿಲ್ ಕೊಡಿಸಿ ಅಂತ. ಬಿಲ್ ಇಟ್ಟು ಹೋದವ್ರು ಅವರು, ಹೆಚ್ಚಿಗೆ ಕೆಲಸ ಮಾಡಿದವರು ಅವರು. ಸೊ ನಮ್ಮ ಮೇಲೆ ಹೊರ ಭಾರ ಹಾಕಿದ್ದಾರೆ, ಅದನ್ನು ಸರಿ ಹೋಗಿಸುವಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ಸರ್, ಈಗ ಸಿ ಎಂ
ಈಗ ಒನ್ ಮ್ಯಾನ್ ಒನ್ ಪೊಸಿಷನ್ ಅನ್ನೋದು ಈಗ ನಮ್ಮ ಕಾಂಗ್ರೆಸ್ಸಲ್ಲೇ ಇರುವಂಥದ್ದು. ಈಗ ಡಿ ಕೆ ಶಿವಕುಮಾರ್ ಅವರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ನಿಲ್ಲಿಸಬೇಕು ಅಂತ ನಿಮ್ಮ ಒತ್ತಾಯನೂ ಕೂಡ ಇದೆಯಾ?
ಇಲ್ಲಿ ಇಲ್ಲ, ಅದನ್ನೇ ಬ ಪ್ರಶ್ನೆ ಬರೋದಲ್ಲ, ಅದು ಹೈಕಮಾಂಡ್ಗೆ ಅಂತ ಹೇಳಿದ್ವಿ. ಸಾಮರ್ಥ್ಯ ಇದ್ದರೆ ಆಗ್ಬೋದು, ಅವರಿಗೆ ಸಾಮರ್ಥ್ಯ ಇದ್ದರೆ ಎರಡು ಮಾಡ್ಬೋದು, ಮೂರು ಪೋಸ್ಟ್ ಮಾಡ್ಬೋದು, ಮಾಡಬಾರ್ದಂತೇನಿಲ್ಲ.
ಈಗ ರಾಜಣ್ಣ ಅವರು ಅದನ್ನು ಅದನ್ನೇ ಒತ್ತಾಯ ಮಾಡ್ತಾ ಇರೋದು.
ಕೆಪಾಸಿಟಿ ಕೆಪಾಸಿಟಿ ಅದನ್ನು ಡಿಸೈಡ್ ಮಾಡಬೇಕು ಹೈಕಮಾಂಡು, ಇರಬೇಕಾ ಬೇಡ ಅಂತ. ನಾವು ನಾವು ಮಾಡಲಿಕ್ಕಾಗಲ್ಲ, ನಮ್ಮಂತಲ್ಲಿ ಇಲ್ಲವೇ ಇಲ್ಲ, ನಮ್ಮ ವ್ಯಾಪ್ತಿಗೆ ಬರೋಲ್ಲ.
ಸರ್ ಈಗ ಸಿ ಸಿ ಎಂ ಚೇಂಜಸ್ ವಿಚಾರನ ಬಿಟ್ಟು ಬೇರೆ ಇನ್ನು ಸಚಿವ ಸಂಪುಟಕ್ಕೆ ಯಾರಾದರೂ ಬೇರೆ ಹೊಸೊಬ್ಬರು ಮಿನಿಸ್ಟರ್ ಆಗುವಂಥ
ಹೇಳಿ ನಾವು ಅದು ನೋಡಿ. ಮತ್ತೆ ನೀವು ನಮಗೆ ನಾನು ಒಬ್ಬ ಮಂತ್ರಿ ಅಷ್ಟೇ, ಮಂತ್ರಿಗಳ ಚೇಂಜ್ ಮಾಡೋದು ಹೊಸದಕ್ಕೊಂದು ನನ್ನ ವ್ಯಾಪ್ತಿಗೆ ಬರೋಲ್ಲ, ನಮ್ಮ ಅಧಿಕಾರವಲ್ಲ. ಅದೇನಿದ್ರು ನಮ್ಮ ವರಿಷ್ಠರು ಮಾಡಬೇಕು, ನಮ್ಮ ಅಂತಲ್ಲಿ ಇಲ್ಲವೇ ಇಲ್ಲ.
ಅಲ್ಲ, ಏನಾದರೂ ಪ್ರಕ್ರಿಯೆಗಳು ನಡೀತಾ ಇದೆಯಾ ಸರ್?
ಇಲ್ಲ, ನಮಗೆ ಗೊತ್ತಿಲ್ಲ, ನಮಗೇನು ಗೊತ್ತಾಗಬೇಕು ರೀ ಯಾವಾಗ ಮಾಡ್ತಾರೆ ಅವ್ರಿಗೆ ವಿಚಾರ ಬಿಟ್ಟಿದ್ದು, ಯಾರನ್ನ ತೊಗೋಬೇಕು ಯಾರನ್ನ ಬಿಡಬೇಕಂತ.
ಆದರೆ
ಸೊ ನಮ್ಮಂತಲ್ಲಿ ಯಾವುದೇ ಚರ್ಚೆ ಇಲ್ಲ ರೀ.
ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಜಾರಕಿಹೊಳಿ ಅವರೇ ಮುಖ್ಯ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ಒತ್ತಾಯ ಕೇಳಿ.
ಎಲ್ಲ ಕಡೆದು ಎಲ್ಲರೂ ಎಲ್ಲರೂ ಹೇಳ್ತಾರೆ, ಪರಮೇಶ್ವರ ಆಗ್ಬೇಕಂತ ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಅಂತ ಹೇಳ್ತಾರೆ, ನಾವು ಹೇಳ್ತಾರೆ, ಮತ್ತಾರು ಹೇಳ್ತಾರೆ, ಅವ್ರವ್ರ ಅಭಿ ಅಭಿಮಾನಿಗಳು ಇದ್ದೇ ಇರ್ತಾರೆ, ಹೇಳ್ತಾರೆ. ಸೊ ಅದು ಅವರ ಪ್ರೀತಿ ಅಷ್ಟೇ.
ಕೊಡ್ತೀರಾ C M sir?
ಕೊಡೋ ಪ್ರಶ್ನೆ ಇಲ್ಲ, ಅದು ಭಾಳ ಕಷ್ಟದ ಕೆಲಸ, ಅಷ್ಟು ಸುಲಭ ಏನಿಲ್ಲ ಅದು. ಚುನಾವಣೆ
Sir, election commission sir election commission ಕೆಲವು ರೂಲ್ಸ್ಗೆ ಕಾಂಗ್ರೆಸ್ ಬಾರಿ ವಿರೋಧ ಇದೆ.
ಎದಕ್ಕೆ ರೀ, ಯಾವುದು
ಎಲೆಕ್ಷನ್ ಕಮಿಷನ್ ಹೊಸ ರೂಲ್ಗಳು ಬಂದಿದ್ದಾವೆ.
ರೂಲ್ಸು ನೋಡೋಣ, ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳಿದ್ದಾರೆ, ಸ್ಟಡಿ ಮಾಡಬೇಕು. ಅದು ಅದ್ರ ಬಗ್ಗೆ ಪ್ರತಿಕ್ರಿಯೆ ಅವ್ರು ಮಾಡ್ತಾರೆ.
ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆನೂ ಈಗ ಅನೌನ್ಸ್ ಆಗುವಂತ ಇದೆ.
ಅದೇ ಅದೇ ಅದ್ರ ಬಗ್ಗೆ ಅವರೇ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ, ಯಾಕಂದ್ರೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನೋಡೋಣ. Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.